ನಮಸ್ಕಾರ ವೀಕ್ಷಕರೇ, ಈ ಒಂದು L P G gas cylinder Ujjwala ಯೋಜನೆಯಲ್ಲಿ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಸರ್, ನಾವ್ ಹೇಗ್ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೇಳ್ತಾ ಇದ್ರಿ, ಕಮೆಂಟ್ಸ್ ಗಳನ್ನ ಕೂಡ ಮಾಡಿದ್ರಿ, Instagram ನಲ್ಲಿ ಮೆಸೇಜ್ ಕೂಡ ಮಾಡಿದ್ರಿ. ಸೊ ಹೀಗಾಗಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಆದ್ರೂ ಸಹಿತ ಬಹಳಷ್ಟು ಜನರು ಕೂಡ ತಿಳ್ಕೊಂಡಿಲ್ಲ, ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಸುಮ್ನೆ ಒಂದು ವಿಡಿಯೋ ಮಾಡಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ವಿಡಿಯೋನ ನಾನು ಮಾಡಿ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಫ್ರೀ ಆಗಿ L P G ಗ್ಯಾಸ್ ಅನ್ನ ಹೇಗೆ ಪಡೆಯೋದು, ಸೊ ಎಲ್ಲಿ ಹೋಗಿ ನಾವು ಅರ್ಜಿ ಸಲ್ಲಿಸಬೇಕಾಗತ್ತೆ, ಸೊ ಏನೇನ್ ಪ್ರೊಸೆಸಿಂಗ್ ಇರತ್ತೆ, ಸೊ ನಮ್ಮ ರಾಜ್ಯದಲ್ಲಿ ಇದೆಯಾ ಇಲ್ವಾ, ಏನೇನಿದೆ ಮಾಹಿತಿ ಎಲ್ಲಾನು ಕೂಡ ನಾವು ತಿಳಿತಾ ಹೋಗೋಣ. ಸೊ ಟೋಟಲಿ ಒಂದು L P G ಗ್ಯಾಸ್ ಹೇಗ್ ಪಡ್ಕೊಳ್ಳೋದು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಿ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸೊಟ್ಟ ಟೋಟಲ್ ಐದು ಯೋಜನೆಗಳು ಜಾರಿಯಾಗಿದ್ದಾವೆ, ಕಾಂಗ್ರೆಸ್ನ ಯೋಜನೆಗಳಂತಾನೆ ಹೇಳ್ಬೋದು. ಸೊ ಅದರಲ್ಲಿ ನೀವು L P G gas cylinder ಅನ್ನ ಕೇಳ್ತಾ ಇದ್ದೀರಿ, ಹೌದಲ್ವಾ? ಸೊ ಈ ಒಂದು L P G gas cylinder ಈ ಒಂದು ಉಜ್ವಲ ಯೋಜನೆಯಲ್ಲಿ ಕೊಡ್ತಕ್ಕಂತಹ ಒಂದು ಸ್ಕೀಮ್ ಆಗಿರತ್ತೆ. ಇದು ಕೇಂದ್ರ ಸರ್ಕಾರ ಸ್ಕೀಮ್ ಅಂತಾನೆ ಹೇಳ್ಬೋದು. ಈ ಕಡೆ ಇದು ಉತ್ತರ ಪ್ರದೇಶದಲ್ಲಿ ನಡೀತಕ್ಕಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, B P L ration card ದಾರರಿಗೆ ಮಾತ್ರ ಕೊಡುವಂತಹ ಈ ಒಂದು ಸ್ಕೀಮ್, ಎ ಪಿ ಎಲ್ ದವರಿಗೆ ಕೊಡೋದಿಲ್ಲ, ಬಿ ಪಿ ಎಲ್ ದವರಿಗೆ ಮಾತ್ರ ಈ ಒಂದು ಯೋಜನೆಯಲ್ಲಿ ನೀವು ಉಜ್ವಲ ಯೋಜನೆಯಲ್ಲಿ ಈ ಒಂದು ಬಿ ಒಂದು L P G gas cylinder ಅನ್ನ ಫ್ರೀ ಆಗಿ ಪಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ನೀವು ಮೊದಲಿಗೆ ಒಂದು ಸಾವಿರ ರೂಪಾಯಿಯನ್ನ ನೀವು ಪಾವತಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಗ್ಯಾಸ್ ಸಿಲಿಂಡರ್ ಏನಿರತ್ತಲ್ಲ, ಅದ್ರ ಜೊತೆ ಗ್ಯಾಸ್ ಬರತ್ತಲ್ವಾ, ಸೊ ಅದ್ರ ಮೇಲೆ ಇಟ್ಟು ನೀವು ಏನೇನ್ ಮಾಡ್ತಿರಲ್ಲ ಅಡಿಗೆ, ಸೊ ಅದನ್ನ ನೀವು ತೆಗೆದುಕೊಳ್ಳಿಕ್ಕೆ ಒಂದು ಸಾವಿರವನ್ನ ಮೊದಲು ಕಟ್ಬೇಕಾಗತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಏನೇನ್ ತಗೊಳ್ತಾ ಇರ್ತಿರಲ್ಲ ಅದಂತೂ ಇದ್ದೇ ಇರತ್ತೆ ಗ್ಯಾಸ್. ನೆಕ್ಸ್ಟ್ ಸಿಲಿಂಡರ್ ಏನು ಪ್ರತಿಯೊಂದನ್ನ ನೀವ್ ಏನ್ ಮಾಡ್ಬೋದು, ಫ್ರೀ ಆಗಿ ತೆಗೆದುಕೊಳ್ಬಹುದು. ಒಂದೇ ಸಾರಿ ಮೊದಲನೇ ಸಾರಿ ಏನ್ ಮಾಡ್ಬೇಕು, ನೀವು ಒಂದು ಸಾವಿರ ರೂಪಾಯಿನ ಕಟ್ಟಬೇಕು. ನೆಕ್ಸ್ಟ್ ಉಳಿದ ಎಲ್ಲ ಒಂದು ಸಿಲಿಂಡರ್ ಗಳನ್ನ ಫ್ರೀ ಆಗಿ ಪಡಿತಾ ಹೋಗ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಸ್ಕೀಮ್ ನಲ್ಲಿ ಮಾಹಿತಿ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಸ್ಕೀಮ್ ಏನಿದೆ ಅಲ್ಲ, ಸುಮಾರು ನೋಡಿ ಈಗಾಗಲೇ ನಮ್ಮ ಒಂದು ರಾಜ್ಯದಲ್ಲಿ ಸುಮಾರು ಎರಡು ಕೋಟಿ ಫಲಾನುಭವಿಗಳಾದ್ರೂ ಈಗಾಗಲೇ ನಮ್ಮ ಒಂದು ಫ್ರೀ ಬಸ್ ಆಗಿರ್ಲಿ, ಈ ಕಡೆ ಗೃಹಲಕ್ಷ್ಮಿ, ಅನ್ನ ಭಾಗ್ಯ, ಯುವ ನಿಧಿ ಅಂತೂ ಹೋಗ್ತಾ ಇಲ್ಲ ಬಿಡಿ. ಆಲ್ಮೋಸ್ಟ್ ಎಲ್ಲಾ ಸ್ಕೀಮ್ಸ್ಗಳು ಕೂಡ ಹಣ ಫ್ಲಾಪ್ ಆಗದಾಗ ಹಾಗೆ ಗೃಹಲಕ್ಷ್ಮಿ ಮಾತ್ರ ಬರ್ತಾ ಇದೆ, ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಬರ್ತಾ ಇಲ್ಲ. ಫ್ರೀ ಬಸ್ ಬೇಡ ಅಂತ ಇದ್ರೆ ಆದ್ರೂ ಸಹಿತ ಕೊಡ್ತಾ ಇದಾರೆ. ಗೃಹಜ್ಯೋತಿ ಲೈಟ್ ಬಿಲ್ಗಳನ್ನ ನಾವು ಎಷ್ಟಿತ್ತು ಅಷ್ಟು ಕಟ್ತಾನೆ ಇದೀವಿ. ಯುವ ನಿಧಿಯಲ್ಲಿ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗ್ತಾ ಇಲ್ಲ. ಸೊ ಇಂತಹ ಸ್ಕೀಮ್ಸ್ ಗಳು ಇದಾವೆ, ಆಲ್ಮೋಸ್ಟ್ ಕೊಡ್ತಕ್ಕಂತಹ ಸ್ಕೀಮ್ಸ್ ಗಳು ಇದಾವೆ. ಒಂದೊಂದು ಸ್ಕೀಮ್ಸ್ ಗಳಲ್ಲಿ ಹಣ ಬರ್ತಾನೂ ಇಲ್ಲ, ಈ ರೀತಿ ಇದಾವೆ, ಏರುಪೇರು ಇರ್ತವೆ. ಸೊ ಅಂತದ್ರಲ್ಲಿ ನಮಗೆ ಮತ್ತೆ L P G gas cylinder free ಕೊಡ್ಬೇಕಂತ ಹೇಳ್ಬಿಟ್ರೆ ಕೊಡೋದಿಲ್ಲ, ಯಾರು ಕೂಡ ಕೊಡ್ತಾ ಇಲ್ಲನೂ ಕೂಡ ನಮ್ಮ ರಾಜ್ಯದಲ್ಲಿ. ಇದನ್ನ ನೀವು ಮೊದಲನೇ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ರಿ, ಫ್ರೀ ಗ್ಯಾಸ್ ಇದೆ ಅಂತ ಹೇಳ್ಬಿಟ್ಟು ಹೇಗ್ ಪಡ್ಕೊಳ್ಳೋದು, ಇದನ್ನು ಕೂಡ ಹೇಗ್ ಪಡ್ಕೊಳ್ಳೋದು ಅಂತ ಕಾಯ್ತಾ ಇದ್ರಿ. ಫ್ರೀ ಗ್ಯಾಸ್ ಅನ್ನ ಮತ್ತೆ ಅದನ್ನು ಕೂಡ ಸಿಲಿಂಡರ್ ಅನ್ನ ಫ್ರೀ ಆಗಿ ಕೊಡ್ತಾ ಹೋದ್ರೆ ಮತ್ತಷ್ಟು ರಾಜ್ಯ ಸರ್ಕಾರಕ್ಕೆ ಹೊಡೆತ ಮತ್ತಷ್ಟು ಬೀಳತ್ತೆ.
ಈಗಾಗಲೇ ಬಿದ್ದಿದೆ, ತೋರಿಸ್ಕೊಳ್ತಾ ಇಲ್ಲ ಅಷ್ಟೇ, ಮತ್ತೇನಿಲ್ಲ. ಸೊ ಈಗಾಗಲೇ ಬಹಳಷ್ಟು ಜನರಿಂದ ಕೂಡ ಕಮೆಂಟ್ಸ್ ಗಳು ಬಂದಿದ್ದಾವೆ. ಈಗಾಗಲೇ ನೋಡಿ, ಸಾರಿಗೆ ಇಲಾಖೆಗೆ ಹಣಕಾಸು ಈಗಾಗಲೇ ಹಣವನ್ನ ಕೊಡ್ಬೋದಾಗಿತ್ತು ರಾಜ್ಯ ಸರ್ಕಾರ, ಸುಮಾರು ನಾಲ್ಕು ಸಾವಿರ ಕೋಟಿಗಿಂತ ಹೆಚ್ಚಿನ ಹಣವನ್ನ ಕೊಡ್ಬೋದಾಗಿತ್ತು. ಅಂತದ್ರಲ್ಲಿ ಬಸ್ ಟಿಕೆಟ್ ದರವನ್ನ ಏರಿಕೆ ಮಾಡಿರೋದು ಯಾಕೆ? ಇಲ್ಲ ಅಂತ ಹೇಳ್ಬಿಟ್ಟೆ ಏರಿಕೆ ಮಾಡಿರ್ಬೋದಲ್ವಾ ಅಂತ ಹೇಳ್ಬಿಟ್ಟು ಅನುಮಾನಾಸ್ಪದ ಪದಗಳು ಉಂಟಾಗ್ತಾ ಇರುವಂತದ್ದು. ಸೊ ಈಗಾಗಲೇ ಬಸ್ ಟಿಕೆಟ್ ದರನು ಕೂಡ ಹೆಚ್ಚಾಗಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸೊ ಈ ಒಂದು ಹೆಚ್ಚಳ ಮಾಡಿರುವಂತಹ ಕಾರಣ ಏನು? ಈ ಒಂದು ಫ್ರೀ ಬಸ್ಸೇ, ಮತ್ತೇನಿಲ್ಲ. ಈ ಒಂದು ಫ್ರೀ ಬಸ್ ಮಾಡಿರ್ಲಿಲ್ಲಪ್ಪ ಅಂದ್ರೆ ಈ ಒಂದು ಟಿಕೆಟ್ ದರ ಹೆಚ್ಚಳ ಮಾಡುವಂತಹ ಅವಶ್ಯಕತೆನೇ ಇರ್ಲಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ಸರ್ಕಾರ ಖಜಾನೆಗೆ ಹೊಡೆತ ಬಿದ್ದಿರುವಂತದ್ದು ನಿಜಾನೇ ಕಂಡು ಬರ್ತಾ ಇದೆ. ಸೊ ಬೆಲೆ ಏರಿಕೆ ಮಾಡಿದಾರಂದ್ರೆ ಹೊಡೆತ ಬಿದ್ದೇ ಬಿದ್ದಿರತ್ತೆ. ಸೊ ಹೀಗಾಗಿ ಇದರ ಇದರಿಂದ ಏನ್ ಆದಾಯ ಬರತ್ತಲ್ವಾ, ಸೊ ಅದನ್ನ ಇನ್ನು ಹಣಕ ಒಂದು ಸಾರಿಗೆ ಇಲಾಖೆಗೆ ಕೊಡ್ತಕ್ಕಂತಹ ಕೆಲಸ ಈಗ ನಡೀತಾ ಇರಬಹುದು. ಸೊ ಈಗ ನೋಡಿ, ಈ ಒಂದು L P G gas cylinder ಕೂಡ ನಿಮಗೆ ಫ್ರೀ ಆಗಿ ಕೊಟ್ರೆ ಮತ್ತಷ್ಟು ಹೊಡೆತ ಬೀಳತ್ತೆ. ಇದು ನಮ್ಮ ರಾಜ್ಯದಲ್ಲಿ ಇಲ್ಲ, ಇದು ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಸಿ ಎಂ ಅವರು ಇದಾರಲ್ಲ, ಸೊ ಅವರು ಅಲ್ಲಿಯ ಜನರಿಗೆ ಕೊಡ್ತಕ್ಕಂತಹ ಒಂದು ಸ್ಕೀಮ್ ಆಗಿರತ್ತೆ. ಸುಮಾರು ನಲವತ್ತಾರು ಐಟಮ್ಸ್ ಗಳನ್ನು ಕೂಡ ಅವರು ಫ್ರೀ ಆಗಿ ಕೊಡ್ತೇವಂತ ಹೇಳ್ಬಿಟ್ಟಿದ್ರು. ಸೊ ಅದನ್ನ ಕೊಡ್ತಾ ಇದಾರೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ, ಆದ್ರೆ ಸದ್ಯಕ್ಕೆ ಫ್ರೀ ಗ್ಯಾಸ್ ಸಿಲಿಂಡರ್ ಮಾತ್ರ ಕೊಡ್ತಾ ಇದಾರೆ. ಉಜ್ವಲ ಯೋಜನೆಯಲ್ಲಿ ಯಾರು B P L ration card ಗಳನ್ನ ಹೊಂದಿದ್ರಿ, ಸೊ ಅವರೆಲ್ಲರಿಗೂ ಕೂಡ ಅಲ್ಲಿರುವಂತಹ ಒಂದು ವ್ಯಕ್ತಿಗಳಿಗೆ, ಒಂದು ಮಹಿಳಾ ಫಲಾನುಭವಿಗಳಷ್ಟೆಲ್ಲ ಟೋಟಲಿ ಒಂದು ಕುಟುಂಬದವರಿಗೆ B P L ration card ಹೊಂದಿದವರಿಗೆ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇಲ್ಲ, ನಮ್ಮ ರಾಜ್ಯದಲ್ಲಿ ಟೋಟಲ್ ಈಗಾಗಲೇ ಐದು ಸ್ಕೀಮ್ಸ್ ಗಳಿದಾವೆ. ಅಂತದ್ರಲ್ಲಿ ಒಂದು ಚಾಲ್ತಿ ನಡೀತಾ ಇದಾವೆ, ಒಂದೊಂದು ಫ್ಲಾಪ್ ಆಗಿದಾವೆ, ಒಂದೊಂದು ಒಂದೊಂದು ಆ ಒಂದು ಯೋಜನೆಗಳಲ್ಲಿ ಹಣವನ್ನ ಕೊಡ್ತಾ ಇಲ್ಲ, ಒಂದೊಂದು ಯೋಜನೆಗಳಲ್ಲಿ ಹಣವನ್ನ ಕೊಡ್ತಾ ಇದ್ದಾರೆ. ಅಂತದ್ರಲ್ಲಿ ಈ ಒಂದು ಗ್ಯಾಸ್ ಸಿಲಿಂಡರ್ ಕೂಡ ಫ್ರೀ ಆಗಿ ಕೊಟ್ರೆ ಮುಗೋದಾಯ್ತು. ಸೊ ಅದಕ್ಕೆ ಇರತಕ್ಕಂತಹ ಯೋಜನೆಗಳನ್ನ ನಮಗೆ ಸರಿಯಾಗಿ ಕೊಡ್ಲಿ. ಇದು ಯೋಜನೆಗಳು ಇರ್ಲಿಲ್ಲ ಅಂದ್ರೆ ಫ್ರೀ ಗ್ಯಾಸ್ ಗಳನ್ನ ಕೊಡ್ಬೋದಾಗಿತ್ತು. ಸದ್ಯಕ್ಕೆ ಈ ಒಂದು ಯೋಜನೆಗಳು ನಮಗೆ ಆ ಬರ್ತಾ ಇದಾವೆ ಕೆಲವೊಂದಿಷ್ಟು ಯೋಜನೆಗಳು. ಸೊ ಅಷ್ಟು ನಮಗೆ ಬರ್ಲಿ ಸಾಕು. ಮುಖ್ಯವಾಗಿ ಈಗ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬರ್ತಾ ಇದೆ ಅಂದ್ರೆ ಆ ಹಣ ನಮ್ಗೆ ಸರಿಯಾಗಿ ಬಂದ್ರೆ ಸಾಕು. ಇರ್ದ ಇರ್ಲಿರುವಂತಹ ಬೇರೆ ಬೇರೆ ಯೋಜನೆಗಳು ಸಿಗ್ತಾ ಕೊಡ್ತಾ ಹೋದ್ರೆ ಮತ್ತಷ್ಟು ಹೊಡೆತ ಬೀಳುತ್ತೆ, ಅದನ್ನು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ. ಸೊ ನೋಡಿ, L P G gas cylinder ನಮಗೆ ಅಲ್ಲ, ಇದು ಉತ್ತರ ಪ್ರದೇಶದಲ್ಲಿ ಮಾತ್ರ. ಸೊ ಇಷ್ಟು ಅಪ್ಡೇಟ್ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು. ಬಹಳಷ್ಟು ಅಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ಸೊ ಹೀಗಾಗಿ ನಾನು ತಿಳಿಸ್ಕೊಡ್ಲೇಬೇಕಾಗಿ ಬಂತು. ಸೊ ಅದಕ್ಕೋಸ್ಕರ ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಬೇರೆ ಏನಾದ್ರೂ ಸ್ಕೀಮ್ ಜಾರಿ ಆದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ಎಷ್ಟು ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.